ನಮಸ್ಕಾರ ಸ್ನೇಹಿತರೆ, H K T V Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ತಿಂಗಳಿನಲ್ಲಿ ರಾಶಿ ಭವಿಷ್ಯ ಯಾವ ಥರ ಇರುತ್ತೆ, ಹನ್ನೆರಡು ರಾಶಿ ಚಕ್ರಗಳಲ್ಲಿ ಮೊದಲ ಮೂರು ರಾಶಿಗಳ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೇವೆ.
ತಿಳಿಸ್ಕೊಡ್ತೀವಿ.
ಅವು ಯಾವುವು ಅಂದರೆ ಮೇಷರಾಶಿ ಮತ್ತು ಮಿಥುನ ರಾಶಿ.
ವೃಷಭ ರಾಶಿ
ಅದರಲ್ಲೂ ಏಪ್ರಿಲ್ ತಿಂಗಳಿನಲ್ಲಿ ಈ ರಾಶಿಗೆ ಭಯಂಕರ ಲಾಭ ಸಿಗಲಿದೆ. ಇಲ್ಲಿಯವರೆಗೂ ಭಾರಿ ಕಷ್ಟಗಳನ್ನು ಅನುಭವಿಸಿ ಈ ತಿಂಗಳಿನಲ್ಲಿ ಮುಟ್ಟಿದ್ದೆಲ್ಲ ಚೆನ್ನಾಗಿ ಬಾಳು ಬಂಗಾರವಾಗಲಿದೆ.
ಇರ್ತಾರೆ.
ಈ ರಾಶಿಗಂತೂ ತುಂಬಾ ಅದೃಷ್ಟ ಒಲಿದು ಬರಲಿದೆ. ಅದು ಯಾವ ರಾಶಿ, ಆ ರಾಶಿಗೆ ಯಾವೆಲ್ಲ ಫಲಗಳಿವೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಅದಕ್ಕೂ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಮತ್ತು ಮಹಾಶಿವನ ಆಶೀರ್ವಾದ ನಿಮ್ಮ ಹಾಗೂ ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ.
ಮಾಡಿ.
ಹಾಗೂ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮೊದಲನೇದಾಗಿ ಮೇಷರಾಶಿ. ಈ ರಾಶಿಯಲ್ಲಿ ಜನಿಸಿದ ಜನರು ತಮ್ಮ ವಿಧಾನದಲ್ಲಿ ಹೆಚ್ಚು ಕ್ರಿಯಾತ್ಮರಾಗಿರ್ತಾರೆ. ಹೌದು, ಅದಕ್ಕೆ ಕಾರ್ಯವನ್ನು ನಿರ್ವಹಿಸುತ್ತಾರೆ.
ಪೂರ್ಣವಾಗಿ
ಇವರು ಏನೇ ಮಾಡಬೇಕು ಅಂದ್ಕೊಂಡ್ರು ಸಮಯಕ್ಕೆ ಸರಿಯಾಗಿ ನಿರ್ಧರಿಸಿರ್ತಾರೆ. ಅಷ್ಟು ಸುಲಭವಾಗಿ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳುವುದಿಲ್ಲ. ಇವರು ತಮ್ಮ ವೃತ್ತಿಯಲ್ಲಿ ನಾಯಕತ್ವವನ್ನು ಹೊಂದಿರ್ತಾರೆ. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೇಷರಾಶಿಯವರಿಗೆ ಈ ರಾಶಿಯವರಿಗೆ ಹಣಕಾಸಿನಲ್ಲಿ ವೃತ್ತಿಯಲ್ಲಿ ಉತ್ತಮವಾಗಿರುತ್ತದೆ. ಯಾವುದೇ ವರ್ಗದಲ್ಲಾದರೂ ಕೂಡ ಇವರು ಎಷ್ಟು ಕಷ್ಟಪಡ್ತಾರೋ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಹಣ ಲಾಭವಾಗಲಿದೆ. ಮೇಷರಾಶಿ ಚಕ್ರದ ಚಿಹ್ನೆಯಲ್ಲಡಿಯೇ ಬರುವ ಜನರು ಆರೋಗ್ಯದಲ್ಲಿ ಕಾಳಜಿಯನ್ನು ವಹಿಸಬೇಕು. ಕುಟುಂಬದ ಹಿರಿಯರ ಸಲಹೆಯನ್ನು ಪಡೆದು ಮುನ್ನಡೆಯುವುದು ಉತ್ತಮವಾಗಿರುತ್ತದೆ. ಹೊಸ ಹೂಡಿಕೆಗಳ ವಿಷಯದಲ್ಲಿ ಮರುಪರಿಶೀಲನೆ ಮಾಡುವುದು ಒಳ್ಳೆಯದು. ವೃತ್ತಿಪರ ವ್ಯಾಪಾರ ವ್ಯವಹಾರದಲ್ಲಿ ಗಮನವನ್ನು ಹರಿಸಬೇಕು. ಪ್ರತಿಯೊಂದು ವಿಷಯದಲ್ಲಿ ಕೂಡ ಜಾಗರೂಕರಾಗಿರಿ, ಯಾಕೆಂದರೆ ಇದರಿಂದ ನಿಮಗೆ ಒಳ್ಳೆಯದು.
ಹಾಗೆ
ಇನ್ನು ಮೇಷರಾಶಿಯವರ ಮದುವೆ ವಿಚಾರಕ್ಕೆ ಬಂದರೆ ಹೆಚ್ಚು ಪರಿಶ್ರಮದಿಂದ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಈ ತಿಂಗಳು ನಿಮ್ಮ ಆಸೆ ಆಕಾಂಕ್ಷೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ ಮತ್ತು ನಿಮ್ಮ ತಲೆ ಸವರುವಂಥ ಜನರು ಜಾಸ್ತಿ ಇರ್ತಾರೆ. ಹಾಗಾಗಿ ಈ ತಿಂಗಳಿನಲ್ಲಿ ನೀವೇನಾದರೂ ಕೆಲಸ ಕಾರ್ಯವನ್ನು ಪ್ರಾರಂಭ ಮಾಡಬೇಕು ಅಂದ್ಕೊಂಡ್ರೆ ಹಿಂದೆ ಮುಂದೆ ನೋಡಿ ವಿಚಾರಿಸಿ ಆಲೋಚನೆ ಮಾಡಿ ಕಾಲಿಡುವುದು ಒಳ್ಳೆಯದು. ಯಾಕಂದರೆ ಶತ್ರುಗಳ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬೋದು, ಆದರೆ ಹಿತಶತ್ರುಗಳ ಕಾಟವನ್ನು ನಿವಾರಣೆ ಮಾಡ್ಕೊಳಕ್ಕೆ ಆಗೋದೇ ಇಲ್ಲ. ಯಾಕಂದರೆ ನಮ್ಮವರು ನಮ್ಮಂತೆ ಅಂತ ಹೇಳ್ತಾರಲ್ಲ, ಅದೇ ರೀತಿಯೇ.
ಅಂತ
ಅದಲ್ಲದೆ ಈ ತಿಂಗಳು ನಿಮಗೆ ಸಾಡೆ ಸಾತ್ ಪ್ರಾರಂಭವಾಗಲಿದೆ. ಶನಿಯ ಸಾಡೆ ಸಾತ್ ಬಂದರೂ ಕೂಡ ಕೆಲವರಿಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಆದರೆ ಅವರವರ ಪಾಪಕರ್ಮದ ಮೇಲೆ ಸಾಡೆ ಸಾತ್ ನಿಂತಿರುತ್ತೆ. ಮತ್ತು ಮೇಷರಾಶಿಯವರು ಸಾಲ ಮಾಡಬೇಕು ಅಂದ್ಕೊಂಡ್ರೆ ಸಾಲ ಒಳ್ಳೆ ರೀತಿಯಲ್ಲಿ ಸಿಗುತ್ತೆ. ಆದರೆ ಸಾಲ ಯಾಕೆ ಮಾಡ್ತೀವಿ, ಎದಕ್ಕೋಸ್ಕರ ಮಾಡ್ತೀವಿ ಅಂತಂದು ಸ್ವಲ್ಪ ವಿಚಾರದಲ್ಲಿ ಇಟ್ಕೊಂಡು ಸಾಲ ಮಾಡಿ. ಸುಮ್ಮ ಸುಮ್ಮನೆ ಸಾಲ ಮಾಡಿಕೊಂಡು ಮೈ ಮೇಲೆ ಎಳ್ಕೊಳ್ಳೋದಲ್ಲ. ಸದ್ಯದ ಸ್ಥಿತಿಯಲ್ಲಿ ಎರಡನೇ ಮನೆಯಲ್ಲಿ ಗುರು ಇರುವುದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಗುರುಬಲ ಇರುವುದರಿಂದ ಕೆಲವು ಸಮಸ್ಯೆಗಳು ದೂರವಾಗಬಹುದು. ಮೇ ಹದಿನಾಲ್ಕನೇ ತಾರೀಕಿನವರೆಗೂ ಗುರು ನಿಮ್ಮ ಎರಡನೇ ಮನೆಯಲ್ಲಿ ಇರುವುದರಿಂದ ನಿಮಗೆ ತುಂಬ ಅನುಕೂಲಕರ ವಾತಾವರಣ ಇರುತ್ತೆ. ಹಾಗೂ ವೃಷಭ ರಾಶಿಯವರಿಗೆ ಏಪ್ರಿಲ್ ತಿಂಗಳಿನಲ್ಲಿ ಯಾವ ಥರ ಫಲಗಳು ಇರುತ್ತೆ, ಯಾವ ಥರ ಜೀವನ ಇರುತ್ತೆ ಅಂತ ಅಂದರೆ, ವೃಷಭ ರಾಶಿಯವರಿಗೆ ಏಪ್ರಿಲ್ ತಿಂಗಳಿನಲ್ಲಿ ಲಕ್ಷ್ಮೀ ಪೂಜೆ ಮಾಡುವುದರಿಂದ ತುಂಬ ಅಂದರೆ ತುಂಬ ಶುಭ ಫಲಗಳು ಸಿಗುತ್ತೆ.
ಈ ರಾಶಿ
ಯಾಕೆಂದರೆ ನೀವು ಮೊದಲೇ ಇವಾಗ ಲಕ್ಷ್ಮೀಪುತ್ರರಿದ್ದಂಗೆ ಅದರಲ್ಲೂ ಲಕ್ಷ್ಮೀ ಪೂಜೆ ಮಾಡುವುದರಿಂದ ಸಂಪೂರ್ಣವಾಗಿ ಲಕ್ಷ್ಮಿಯ ಆಶೀರ್ವಾದಕ್ಕೆ ಪಾತ್ರರಾಗಬಹುದು. ಗುರು ಮತ್ತು ಕೇತು ಬದಲಾವಣೆಯಿಂದ ಸ್ವಲ್ಪ ಮಟ್ಟಿಗೆ ನಿಮ್ಮ ಜ್ಞಾನದ ತಿಳುವಳಿಕೆಯಲ್ಲಿ ಸಾಧಾರಣವಾದ ಸ್ಥಿತಿ ಉಂಟಾಗಬಹುದು. ಹಾಗಾಗಿ ಗುರು ಮತ್ತು ಕೇತುವಿನ ಸ್ಮರಣೆಯನ್ನು ಮಾಡ್ತಾ ಇರಿ ಮತ್ತು ಪೂಜೆಯನ್ನು ಮಾಡಿದರೆ ಒಳ್ಳೆಯದಾಗುತ್ತೆ. ನಿಮ್ಮ ರಾಶಿಯಲ್ಲಿ ಗುರುಬಲ ಇಲ್ಲದೇ ಇದ್ದರೂ ಕೂಡ ಶುಕ್ರ ದಶೆ ಅಂತೂ ಚೆನ್ನಾಗಿದೆ. ಇದರಿಂದ ಒಳ್ಳೆಯ ಫಲಗಳನ್ನು ನೀವು ಕಾಣ್ತೀರಾ ಮತ್ತು ನೋಡ್ತೀರಾ. ಶಿವನ ದೇವಸ್ಥಾನ ಅಥವಾ ಲಕ್ಷ್ಮೀ ದೇವಸ್ಥಾನದಲ್ಲಿ ದಾನ ಧರ್ಮವನ್ನು ಮಾಡಿದರೆ ಒಳ್ಳೆಯ ಶುಭ ಸುದ್ದಿಗಳು ಸಿಗುತ್ತೆ. ಹಾಗೂ ಲಾಭದ ಸ್ಥಾನದಲ್ಲಿ ಧನಕಾರಕನಾಗಿ ಸಂತಾನಕಾರಕನಾಗಿ ಬುಧ ಗ್ರಹ ಬರುವುದರಿಂದ ತುಂಬ ಏಳಿಗೆಯನ್ನು ಕಾಣ್ತೀರಾ ಮತ್ತು ಕುಟುಂಬದ ನಿರ್ವಹಣೆಯನ್ನು ಚೆನ್ನಾಗಿ ನಿಭಾಯಿಸ್ತೀರಾ. ವೃಷಭ ರಾಶಿಯವರ ನಿರುದ್ಯೋಗಿಗಳಿಗೆ ಶುಭ ಸುದ್ದಿ ಸಿಗುವುದು. ಇದರಿಂದ ನಿಮಗೆ ಸಂತೋಷದ ಕ್ಷಣಗಳನ್ನು ಅನುಭವಿಸೋಕ್ಕೆ ಒಳ್ಳೆಯ ಸಮಯ ಅಂತಲೇ ಹೇಳಬಹುದು. ಅನಿರೀಕ್ಷಿತವಾಗಿ ಹಣ ಲಾಭ ಸಿಗುತ್ತೆ ನಿಮಗೆ. ಅನಿರೀಕ್ಷಿತವಾಗಿ ಅಂದರೆ ನಿಮಗೆ ಸ್ವಲ್ಪ ಪ್ರಯತ್ನ ಇದ್ದರೆ ಮಾತ್ರ ಸಿಗುತ್ತೆ. ಪ್ರಯತ್ನ ಇಲ್ಲದೆ ಅಂದರೆ ಅದೇ ತನ್ನಟಿಗೆ ತಾನೇ ಬರುತ್ತೆ ಅಂದರೆ ಆಗಲ್ಲ. ಅನಿರೀಕ್ಷಿತವಾಗಿ ಬರುತ್ತೆ ನಿಜ, ನೀವು ಅಂದ್ಕೊಂಡಿರೋಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಬರುತ್ತೆ. ಆದರೆ ಅದು ನಿಮ್ಮ ಪರಿಶ್ರಮದಿಂದ ಮಾತ್ರ. ಪ್ರಯತ್ನ ಇಲ್ಲದೆ ಯಾರಿಗೂ ಯಾವುದೂ ದಕ್ಕಲ್ಲ. ಪ್ರಯತ್ನದ ಜೊತೆಗೆ ಭಗವಂತನ ಆಶೀರ್ವಾದವೂ ಬೇಕು. ಈ ಸಮಯದಲ್ಲಿ ಗುರುಬಲ ಇಲ್ಲ ಅಂದರೂ ಕೂಡ ಸೆವೆಂಟಿ ಫೈವ್ ಪರ್ಸೆಂಟ್ ನಿಮಗೆ ಲಾಭಸ್ಥಾನದಲ್ಲಿ ಬುಧ ಬರುವುದರಿಂದ ಒಳ್ಳೆಯ ಫಲಗಳು ಸಿಗುತ್ತೆ. ವೃಷಭ ರಾಶಿಯ ಅಧಿಪತಿಯಾದ ಶುಕ್ರನಿಂದ ಒಳ್ಳೆಯ ಶುಭ ಸಿಗುತ್ತೆ ಮತ್ತು ಜಯನೂ ನಿಮಗೆ ಸಿಗುತ್ತೆ. ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯ ಪ್ರಗತಿ ಪ್ರತಿಷ್ಠೆಯನ್ನು ಪಡೆಯುವುದಕ್ಕೆ ಸಹಾಯ ಆಗುತ್ತೆ. ನೀವು ಶ್ವೇತವರ್ಣ ಮತ್ತು ಬಿಳಿ ಬಟ್ಟೆಯನ್ನು ಧರಿಸುವುದರಿಂದ ಒಳ್ಳೆಯದಾಗುತ್ತೆ, ಮಂಗಳಕರವಾಗಿರುತ್ತೆ. ನಿಮಗೆ ಅದೃಷ್ಟ ಸಂಖ್ಯೆ ಅಂದರೆ ಐದು ಅಂತ ಬರುತ್ತೆ ಮತ್ತು ನಾಲ್ಕು ಅಂತ ಬರುತ್ತೆ. ಎಲ್ಲಾದರೂ ಎಲ್ಲಿಯಾದರೂ ಏನಾದರೂ ಮಾಡಬೇಕು ಅಥವಾ ಉದ್ಯೋಗಕ್ಕೆ ಹೋಗಬೇಕು, ಇಂಟರ್ವ್ಯೂ ಹೋಗ್ಬೇಕಂತ ಅಂದರೆ ನಾಲ್ಕು ಇಲ್ಲ ಐದು ಅಂತ ಎಲ್ಲಾದರೂ ಅರಿಶಿಣದಿಂದ ಕೈ ಮೇಲೆ ಬರ್ಕೊಂಡು ಹೋದರೆ ಒಳ್ಳೆಯದಂದರೆ ಒಳ್ಳೆಯದಾಗುತ್ತೆ. ಈ ತಿಂಗಳು ನಿಮಗೆ ತುಂಬ ಅನುಕೂಲಕರವಾಗಿರುತ್ತೆ. ಸೂರ್ಯ ನಮಸ್ಕಾರವನ್ನು ಮಾಡಿ. ಸೂರ್ಯ ನಮಸ್ಕಾರ ಮಾಡುವುದರಿಂದ ಸೂರ್ಯನ ಅನುಗ್ರಹವೂ ಕೂಡ ಸಿಗುತ್ತೆ. ನೀವು ಕೈಗೊಂಡಂತಹ ಎಲ್ಲ ಕೆಲಸಗಳು ಒಳ್ಳೆಯ ರೀತಿಯಲ್ಲಿ ಕೂಡಿ ಬರುತ್ತೆ ಮತ್ತು ವಿದೇಶ ಪ್ರಯಾಣವು ನಿಮಗೆ ಒಳ್ಳೆಯ ಫಲ ನೀಡುವುದರ ಜೊತೆಗೆ ಲಾಭದಾಯಕವಾಗಿರುತ್ತೆ. ಕೆಲವು ವ್ಯಾಪಾರ ಮತ್ತು ವ್ಯವಹಾರಗಳನ್ನು ನೀವೇ ನೋಡಿಕೊಳ್ಳುವುದು ಉತ್ತಮ. ಯಾಕೆಂದರೆ ಬೇರೆಯವರ ಕೈಗೆ ಕೊಟ್ಟರೆ ಸಮಸ್ಯೆಗಳು ಜಾಸ್ತಿ ಆಗಬಹುದು. ನಿಮ್ಮ ಕೆಲಸದ ಒತ್ತಡದಿಂದ ನಿಮಗೆ ಕೀಲು ನೋವು ಬರುವಂಥ ಚಾನ್ಸಸ್ ಇರುತ್ತೆ. ಮತ್ತು ಅದ್ಭುತವಾದ ಉತ್ತಮವಾದ ಸಮಯ ಅಂದರೆ ಏಪ್ರಿಲ್ ಇಪ್ಪತ್ತರಿಂದ ಏಪ್ರಿಲ್ ಮೂವತ್ತರವರೆಗೆ. ಇದು ಇಷ್ಟರ ಒಳಗೆ ನಿಮಗೆ ತುಂಬ ದೊಡ್ಡ ಉಡುಗೊರೆ ಸಿಗುವಂಥ ಭಾಗ್ಯ ಬರಲಿದೆ. ಈ ಹತ್ತು ದಿನದಲ್ಲಿ ನಿಮಗೆ ಹಣಕಾಸಿನಲ್ಲಿ ತುಂಬ ಹೆಚ್ಚಳವನ್ನು ಕಾಣ್ತೀರಾ. ಈ ಸಮಯವು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತೆ. ಅಷ್ಟೊಂದು ಅದೃಷ್ಟ ನಿಮಗೆ ಕೂಡಿ ಬರುತ್ತೆ. ಇನ್ನು ಮಿಥುನ ರಾಶಿ. ಈ ರಾಶಿಯವರ ಜನರ ಜೀವನದಲ್ಲಿ ಯಾವ ಥರ ಫಲಗಳಿರುತ್ತೆ ಅಂತ ನೋಡೋದಾದರೆ ಈ ತಿಂಗಳವರಿಗೆ ಉತ್ತಮರಲ್ಲಿ ಉತ್ತಮವಾದ ಶುಭ ಫಲಗಳು, ಶುಭ ಸಮಯ ಸಿಗುತ್ತೆ ಅಂತಲೇ ಹೇಳಬಹುದು. ಹಣಕಾಸಿನಲ್ಲಾಗಿರ್ಬೋದು ಅಥವಾ ಜೀವನದಲ್ಲಾಗಿರ್ಬೋದು ತುಂಬ ಏಳಿಗೆಯನ್ನು ಕಾಣ್ತಾರೆ. ತುಂಬ ಖುಷಿಯಿಂದ ನೀವು ಮಾಡೋ ತಪ್ಪೇನೆಂದರೆ ನೀವು ಹೇಳಿದ್ದೇ ಸರಿ ಇರುತ್ತೆ ಮತ್ತು ನೀವು ಮಾಡಿದ್ದೇ ಸರಿ ಇರುತ್ತೆ ಅಂತ ಅಂದ್ಕೊಳ್ತೀರ. ಆದರೆ ನಿಮ್ಮ ದೃಷ್ಟಿಕೋನದಿಂದ ಆ ಥರ ಇರುತ್ತೆ.
ಆದರೆ ಬೇರೆದವರ ದೃಷ್ಟಿಕೋನದಿಂದ ಬೇರೆ ಥರನೇ ಕಾಣಿಸುತ್ತೆ ಮತ್ತು ಬೇರೆ ಥರನೇ ಬಿಂಬಿಸ್ತಾರೆ. ಇದರಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ವಹಿಸಬೇಕು ನೀವು. ಮನುಷ್ಯನ ಗ್ರಹಗತಿಗಳು ಹೀಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಆದರೆ ಇದು ನಿಮಗೆ ಒಳ್ಳೆಯ ಸಮಯ ಅಂದರೆ ತಪ್ಪಾಗೋದಿಲ್ಲ. ಇದು ನಿಮಗೆ ಒಳ್ಳೆಯ ಸಮಯನೇ ಅಂತ ಹೇಳಬಹುದು. ಏಪ್ರಿಲ್ ತಿಂಗಳಿನಲ್ಲಿ ಮಿಥುನ ರಾಶಿಯವರಿಗೆ ವ್ಯವಹಾರದಲ್ಲಿ ಅಭಿವೃದ್ಧಿ ಕಾಣಬಹುದು ಮತ್ತು ಹಣಕಾಸಿನಲ್ಲಿ ಅಭಿವೃದ್ಧಿಯನ್ನು ಹೊಂದಬಹುದು ಮತ್ತು ಜೀವನದಲ್ಲಿ ಒಳ್ಳೆಯ ಅಭಿವೃದ್ಧಿಯನ್ನು ಕಾಣ್ತೀರಾ. ಏಳಿಗೆ ಬಂತು, ಅಭಿವೃದ್ಧಿ ಆಯಿತು ಅಂತ ಅಹಂಕಾರದಿಂದ ಮೆರೆಯೋಕೆ ಹೋಗಬೇಡಿ. ಸ್ವಲ್ಪ ತಗ್ಗಿ ಬಗ್ಗಿ ಗೌರವದಿಂದ ನಡ್ಕೊಳ್ಳಿ, ಅದು ನಿಮಗೆ ಒಳ್ಳೆಯದು, ಅದು ಶ್ರೇಯಸ್ಸು. ಮನಸ್ಸಿನಲ್ಲಿ ಇಲ್ಲದ ಸಲ್ಲದ ಆಲೋಚನೆಗಳನ್ನು ಮಾಡ್ತಾ ಗೊಂದಲ ಮಾಡ್ಕೋಬೇಡಿ. ಸಮಾಧಾನದಿಂದ ಶಾಂತಿ ರೀತಿಯಿಂದ ನೀವು ವರ್ತಿಸಿದರೆ ಉತ್ತಮವಾದ ಸಿದ್ಧಿಯನ್ನು ಕಾಣಬಹುದು. ಮತ್ತು ಗಣಪತಿಯನ್ನು ಪ್ರಾರ್ಥನೆ ಮಾಡಿದರೆ ಅದೃಷ್ಟ ನಿಮ್ಮದಾಗುವುದು ಖಚಿತ. ಕೋರ್ಟು ಕಚೇರಿಗಳಲ್ಲಿ, ವಾದ ವಿವಾದಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ ನಿಮಗೆ ಅದೃಷ್ಟದ ವಾತಾವರಣ ಇರುತ್ತೆ. ಎಲ್ಲ ಕೆಲಸ ಕ್ಷೇತ್ರಗಳಲ್ಲಿ ನಿಮಗೆ ಗೌರವ ಸಿಗುತ್ತೆ ಮತ್ತು ಜಯವೂ ಸಿಗುತ್ತೆ. ಸಮಾಜದ ಹಿರಿಯರನ್ನು ಭೇಟಿ ಮಾಡ್ತೀರಾ, ಇದರಿಂದ ನಿಮಗೆ ಒಳ್ಳೆಯ ಶುಭ ಸುದ್ದಿಗಳು ಸಿಗುತ್ತೆ. ಹಾಗೂ ಮನೆ ಖರೀದಿ, ಆಸ್ತಿ ಖರೀದಿ, ವಾಹನ ಖರೀದಿಸುವಂಥ ಯೋಗ ಕೂಡಿ ಬರಲಿದೆ. ಇದು ನಿಮಗೆ ಒಳ್ಳೆಯ ಸಮಯ ಅಂತಲೇ ಹೇಳಬಹುದು. ವ್ಯಾಪಾರ ವ್ಯವಹಾರ ಮಾಡುವವರಿಗೆ ತುಂಬ ಅನುಕೂಲಕರ ವಾತಾವರಣ ಐತೆ. ಇದರಿಂದ ನಿಮಗೆ ತುಂಬ ಲಾಭವನ್ನು ಕಾಣ್ತೀರಾ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ಧನ್ಯವಾದ.